ಒಂದೂವರೆ ತಿಂಗಳ ಹಿಂದೆ ಗೊಬ್ಬರ ಕೊಟ್ಟಿರೋದು, ಅಲ್ಲಿಂದ ಈಚೆ ಏನು ಕೊಟ್ಟಿರಲಿಲ್ಲ ಮಧ್ಯದಲ್ಲಿ.
ಹಾಂ
ಈಗ ಒಂದು ಎರಡು ಮೂರು ನಾಲ್ಕು ಎಲೆ, ಈಗ ಇಪ್ಪತ್ತಿಂದಲೇ ಏನೋ ಕೊಟ್ಟಿದ್ರಿ, ಇಪ್ಪತ್ತು ಇಪ್ಪತ್ತೈದು.
ಹಾಂ ಅದೇ ನಿಮ್ಮಿದೆ, ನಿಮ್ಮದೇ.
ಅದೇ ಏನೋ ಊಟ ನೀವು ನೀರಲ್ಲಿ ಕೊಡ್ತೀರಾ, ಗೊಬ್ಬರ ಕೊಡ್ತೀರಾ, ಏನು ನೋಡಿ ಚೇಂಜ್ ಆಗಿದೆಯಾ?
ಹಾಂ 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 ಇದ್ರಲ್ಲಿ ಹೋಗಿದೆ, ನಿಮ್ಮ ವೆಂಚರ್ಲಿ ಹೋಗಿದೆ ಅದು. ಹಾಂ ಹೌದು
ನಿಮ್ಗೆ ಏನು ಅನ್ನಿಸ್ತದೆ? ಇಲ್ಲಿಗೂ ಇಲ್ಲಿಗೂ ಏನು ಅನ್ನಿಸ್ತದೆ ನಿಮಗೆ?
ಹೌದು, ಚೇಂಜಸ್ ಇದೆ.
ಇಲ್ಲಿ ಗೊಬ್ಬರ ಕೊಟ್ಟಾಗ ಮಾತ್ರ ಇದು ಬದಲಾವಣೆ ಆಗೋದು, ಈ ಎಲೆಗಳೆಲ್ಲ ಬದಲಾವಣೆ ಆಗ್ತಕ್ಕಂಥದ್ದು.
ಹಾಂ ಹಾಂ
ನೋಡಿ ಇದು ಇಲ್ಲೂ ಕೂಡ ಇದೇ ಥರ ಮೇಲೆ ಬಂದಿದೆ ನೋಡಿ. ಇದು ಇನ್ನು ಇಲ್ಲಿಗೆ ಒಂಚೂರು ಜಾಸ್ತಿ ಸಿಕ್ಕೈತೆ, ನೀವು ನೀಟಾಗಿ ಜಾಸ್ತಿ ಸಿಕ್ಕೈತೆ, ಇದೆಲ್ಲ ಜಂಪ್ ಆಗೈತೆ.
ಹಾಂ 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 ಅದಕ್ಕೆ ಹಾಂ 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 ಹಾಂ
ಜಂಪ್ ಆಗೈತೆ ಅಂದ್ರೆ ಆಹಾರನ ಇದು ತಗೊಂಡೈತೆ ಅಂತ.
ಹಾಂ ಹಾಂ
ಇದು ಜಂಪ್ ಆಗಿಲ್ಲ ಅಂದ್ರೆ ಆಹಾರ ತಗೊಂಡಿಲ್ಲ ಅಂತ.
ಹಾಂ
ಅದಕ್ಕೆ ಇಲ್ಲಿ ನೋಡಿ, ಇದು ಇದನ್ನ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದ್ರೆ ಇವೆಲ್ಲ ಒಂದೇ ತಕ್ಕ ತಾಡಾಕೋಣ ನೋಡಿ, ಅರ್ಧ ಇಂಚು ಇಲ್ಲ ಇಲ್ಲಿ ಒಂದಕ್ಕೊಂದು.
ಹ್ಞೂ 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 ಇಲ್ಲಿ ಜಾಸ್ತಿ ಇದೆ, ಜಾಸ್ತಿ ಇದೆ, ಜಾಸ್ತಿ ಇದೆ.
ಇಲ್ಲಿ ಮೂರು ಇಂಚ್ಗಿಂತ ಜಾಸ್ತಿ ಇರುತ್ತೆ. ಆ ಮೂರು ಇಂಚ್ಗಿಂತ ಮೇಲ್ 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 ಬಂತು, ಈ ಕಲರ್ ಚೇಂಜ್ ಆಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗಿಡ ರಿಸಲ್ಟ್ ಬರ್ತದೆ ಅಂತ.
ಇಲ್ಲ, ರಿಸಲ್ಟ್. ಹಾಂ ಹಾಂ
ಎಲ್ಲರೂ ಬಂದು ಕೆಳಗಡೆ ಎಲೆ ನೋಡ್ತೀವಿ, ಈ ಕೆಳಗಡೆ ಎಲೆ ಎಲೆಗಳ ಬಗ್ಗೆ ಯೋಚನೆ ಮಾಡಬಾರ್ದು. ಈ ಮೇಲ್ಗಡೆ ಎಲೆ ಸುಳಿ ಹೆಂಗ್ ಬರ್ತದೆ ಇದನ್ನ ನೋಡ್ಕೋಬೇಕು.
ಹಾಂ
ಇದು ಯಾವ ರೀತಿ ಗೊಬ್ಬರನ ತಗೊಂಡಿರುತ್ತೆ, ಹೆಂಗ್ ಬಂದಿರುತ್ತೆ, ಎಷ್ಟು ಅಗಲ ಬರ್ತಾ ಇದೆ, ಈ ಭಾಗದಲ್ಲಿ ಏನೇನು ನ್ಯೂಟ್ರಿಷನ್ ಕೇಳ್ತಾ ಇದೆ ಅದು ಗೊತ್ತಾಗುತ್ತೆ.
ಹಾಂ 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 ಹಾಂ
ಇದು ಮುಟ್ಟಾಗ ಅಂಗಡಿ ತುಪ್ಪದಂಗೆ ಅಥವಾ ನೈಸ್ಗೆ ಬೆಣ್ಣೆ ಹೆಂಗ್ ಬರ್ತದೆ, ಆವಾಗ ಇದು ಅಂಗಡಿ ತುಪ್ಪದಂಗಿದ್ರೆ ನೀವು ಬರೀ ಮೈಕ್ರೋ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಚೆನ್ನಾಗಿದೆ, ಹೆಲ್ತ್ ಆಗಿದೆ ಅಂತ.
ಹ್ಞೂ ಹ್ಞೂ ಹಾಂ
ಬೆಣ್ಣೆ ಹೆಂಗಿದ್ರೆ ರೋಗ ಬರ್ತದೆ ಅಂತ.
ಓ, ಬೆಣ್ಣೆ ಆಗಿದ್ದರೆ. ಹಾಂ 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 ಹಾಂ
ಹಾಂ, ತುಂಬ ನೈಸಾಗಿರ್ಬಾರ್ದು ಗಿಡಗಳು, ಎಲೆಗಳು. ನೋಡಿ ಇದೆಲ್ಲ ಫುಲ್ ಚೇಂಜಸ್ ಆಗಿದೆ ಸರ್ ಇದೆಲ್ಲ. ಆಮೇಲೆ ಇಲ್ಲಿ ನೋಡಿ, ಇದು ಇನ್ನೂ ಸೂಪರ್ ಆಗಿದೆ. ಇಲ್ಲಿ ಸೆಂಟ್ರ್ ಸಿಕ್ತು ನೋಡಿ,
ಹಾಂ
ಇನ್ನೂ ಸೂಪರ್ ಆಗಿ ಚೇಂಜ್ ಆಗೈತೆ ನೋಡಿ.
ಹೌದು ಹೌದು ಹೌದು. ಹ್ಞೂ.
ಇದೆಲ್ಲ ಫುಲ್ ಬದಲಾವಣೆ ಆಯ್ತಾ ಇರ್ತಕ್ಕಂಥದ್ದು ಇದು.